ಗುರು ಹಿರಿಯರೆಲ್ಲರೂ ಸಭೆಯಲ್ಲಿ ಪಾಲ್ಗೊಂಡು ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನ ಸಂಭ್ರಮಾಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮಿತ್ರರು, ಶಾಸಕರು ಆದ ಅಶ್ವಥ್ ನಾರಾಯಣರವರೇ, ತಮಗೆ ನಮ್ಮೆಲ್ಲರನ್ನೂ ಈ ಸಂದರ್ಭದಲ್ಲಿ ಸೇರಿಸಿದ್ದಕ್ಕಾಗಿ, ಅದರೊಟ್ಟಿಗೆ ಅನೇಕ ಸಾಧಕರನ್ನು ಗೌರವಿಸಿದ್ದಕ್ಕಾಗಿ ಮೊದಲನೆಯದಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳೇ, Bengaluru ಮಾನ್ಯ ಕೆಂಪೇಗೌಡರು ಕಟ್ಟಿದ Bengaluru ಅಂತೇಳಿ ಎಲ್ಲರೂ ಮಾತಾಡ್ತೇವೆ. ಕೆಂಪೇಗೌಡರು Bengaluru ಇನ ಜಾತಿಗಾಗಿ ಆಗಲಿ ಧರ್ಮಗಳಿಗಾಗಲಿ Bengaluru ಇನ ಕಟ್ಟಿದ್ದಲ್ಲ. ಸರ್ವರೂ ಕೂಡ ಸಹೋದರತ್ವದಿಂದ Bengaluru ಇನಲ್ಲಿ ಬಾಳಬೇಕು. ಈ Bengaluru ಇನ ಪರಿಸರವನ್ನ ಎಲ್ಲರೂ ಉಣ್ಣಬೇಕು. ಸಹೋದರತ್ವದಿಂದ ಇಲ್ಲಿ ಎಲ್ಲರಿಗೂ ಬದುಕುವ ಅವಕಾಶವನ್ನು ಕೊಟ್ಟಿದ್ದು ಇವತ್ತು ನೆನೆಯಬೇಕಾಗಿರೋದು ನಾವು ಕೆಂಪೇಗೌಡರನ್ನ. ಆದರೆ ಕೆಂಪೇಗೌಡರು ಒಂದು ಪಟ್ಟಣವನ್ನು ಕಟ್ಟುವಾಗ ಪೇಟೆ ಎಲ್ಲಿರಬೇಕು, ಯಾವ್ಯಾವ ವಸ್ತುಗಳು ಜನರಿಗೆ ಯಾವ ರೀತಿಯಲ್ಲಿ ಒಂದು ಪಟ್ಟಣದಲ್ಲಿ ಸಿಗಬೇಕು ಅನ್ನೋ ರೀತಿಯಲ್ಲಿ ಎಲ್ಲವನ್ನೂ ಕೂಡ ಮಾಡಿದರು. ನೀರಿನ ಕೊರತೆ ಆಗಬಾರ್ದು, ರಸ್ತೆಗಳ ತೊಂದರೆ ಆಗಬಾರ್ದು. ಹೀಗೆ ಆವತ್ತೇ ಅವರ ಮನಸ್ಥಿತಿ ಹೇಗಿತ್ತು ಅನ್ನೋದು ಈ Bengaluru ನ್ನ ಹಿಂದೆಯೂ ಕೂಡ ಕಂಡವರಿಗೆ ಅರ್ಥವಾಗುತ್ತೆ. ನನಗೆ ತಿಳಿದ ಮಟ್ಟಿಗೆ ನೂರ ಸಾವಿರಾರು ಈ ಕೆರೆಗಳು Bengaluru ಇನಲ್ಲಿದ್ದುವು. ಇವತ್ತು ಆ ಕೆರೆಗಳು ಎಲ್ಲಿ ಹೋಗಿ ಮಂಗಮಾಯ ಆಗಿವೆ, ನೀರಿನ ಕೊರತೆ ಎದ್ದು ಕಾಣುತ್ತದೆ. ಕೆ ಆರ್ ಎಸ್ ಇಲ್ಲದೆ ಇದ್ದಿದ್ರೆ ಇವತ್ತು ನಮಗೆ ನೀರೇ ಉಣ್ಲಿಕ್ಕೆ ಪರಿಸ್ಥಿತಿ ಕೆಟ್ಟದ್ದಿತ್ತು. ಈಗ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತಂದ್ರೆ ರಾಜಕಾಲುವೆಗಳನ್ನು ಮುಚ್ಚಿಬಿಟ್ಟಿದ್ದೇವೆ.
ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟುವಾಗ ನಾಲ್ಕು ಕಡೆಗಳಲ್ಲಿ ಸ್ತೂಪಗಳನ್ನು ಮಾಡಿದರು. ಇದು ಈ ಬೆಂಗಳೂರಿನ ಸರಹದ್ದು. ಈ ರೀತಿ ಈ ಬೆಂಗಳೂರು ಬೆಳೆಯಬೇಕು, ಆ ರೀತಿಯ ಮನಸ್ಥಿತಿ ಅವರಿಗಿತ್ತು. ಇಷ್ಟು ಮಾಡಿದರೂ ಕೂಡ ಎಲ್ಲಿಯೂ ಕೂಡ ಕೆಂಪೇಗೌಡರ ಆಸ್ತಿ, ಕೆಂಪೇಗೌಡರಿಗೆ ಸೇರಿದ, ಅವರ ಮನೆತನಕ್ಕೆ ಸೇರಿದ ಆಸ್ತಿ ಎಲ್ಲಿದೆ ಅಂತ ನಾನಂತೂ ಇವತ್ತಿಗೂ ಕೂಡ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಅವರು ಸ್ವಾಭಿಮಾನಿಯಾಗಿದ್ರು, ಸ್ವಾರ್ಥಿ ಆಗಿರಲಿಲ್ಲ. ಆ ಕಾರಣದಿಂದ ಅವರ ಆಸ್ತಿ ಇಟ್ಕೊಳ್ಳಿಲ್ಲ. ಇವತ್ತು ನೋಡಿ, ಯಾರ ಹೆಸರು ನಾನು ಹೇಳಬೇಕಾಗಿಲ್ಲ, ಎಲ್ಲಿ ನೋಡಿದರೂ ಕೆಂಪೇಗೌಡರ ಆ ಬೆಂಗಳೂರನ್ನ ತುಂಡು ತುಂಡು ಮಾಡಿ, ಅಲ್ಲಿ ನೋಡು ನನ್ನ ಆಸ್ತಿ, ಇಲ್ಲಿ ನೋಡಿದರೆ ನನ್ನ ಆಸ್ತಿ, ಮುಂದೆ ನೋಡು ನನ್ನ ಆಸ್ತಿ, ಹಿಂದೆ ನೋಡು ನನ್ನ ಆಸ್ತಿ. ಎಂಥ ಪರಿಸ್ಥಿತಿಗೆ ಬಂದಿದೆ ಬೆಂಗಳೂರು. ಎಲ್ಲ ತುಂಡು ತುಂಡು ಮಾಡಿ ಬೆಂಗಳೂರು ಎಲ್ಲ ನಮ್ಮ ಆಸ್ತಿ. ಆದರೆ ಕೆಂಪೇಗೌಡರು ಇಷ್ಟೆಲ್ಲ ಮಾಡಿದ್ರು, ಕೆಂಪೇಗೌಡರು ಇಲ್ಲ ಆಸ್ತಿ. ಇವತ್ತು ನಾಲ್ಕೈದು ತುಂಡು ಮಾಡಲಿಕ್ಕೆ ಹೊರಟಿದ್ದಾರೆ ಬೆಂಗಳೂರನ್ನ. ಮೊದಲು ನಾನು ಕೇಳಿದ್ದೆ, ಬೆಂಗಳೂರಿಗೆ ಮೊದಲು ಕಾಲದಲ್ಲಿ ಬೆಂಗಳೂರಿಗೆ ಒಂದು ಹೆಸರಿತ್ತು. ಆ ಬೆಂಗಳೂರು ಅದು ಒಂಬತ್ತನೇ ಸೆಂಚುರಿಯಲ್ಲಿ ಬೆಂಗಲ ಬೆಂಗಾವಲು ಬೆಂಗಾವಲೂರು ಅಂತಿತ್ತು. ಬೆಂಗಾವಲು ಅಂದರೆ it's A gods guards ಇರ್ತಕ್ಕಂಥದ್ದು ಅಂತ. ಅದಾದ ಮೇಲೆ ಹಲವು ದಿನಗಳಾದ ಮೇಲೆ ಅದನ್ನು ಬೆಂದಕಾಳೂರು ಅಂತ ಕರೆಯಲಾಯಿತು. ಆದರೆ ಕೆಂಪೇಗೌಡರ ಕಾಲಕ್ಕೆ ಇದು ಬೆಂಗಳೂರು ಆಯಿತು ಬ್ರಿಟಿಷರ ಕಾಲದಲ್ಲಿ. ಆದರೆ ಈಗ ಈ ತುಂಡು ತುಂಡು ಮಾಡಿ ಬೆಂಗಳೂರನ್ನ, ಕೆಂಪೇಗೌಡರು ಕಟ್ಟಿದ್ದ ಬೆಂಗಳೂರನ್ನ ಒಡೆದು ಈಗ ಯಾವ ಊರಿಗೆ ಯಾವ ಹೆಸರಿಡ್ತಾರೋ ನನಗೆ ಗೊತ್ತಿಲ್ಲ. ಇದನ್ನ ಬಹಳ ಕೆಡಿಸ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಬಂದಿದೆ. ಮೊದಲು ಜನ ಬರ್ತಿದ್ರು, ವಿಶ್ರಾಂತಿ ಪಡೀಬೇಕಾದ್ರೆ ನಾವು ಕೆಲಸ ಮಾಡಿ, ಈಗಾಗಲೇ ರಿಟೈರ್ಮೆಂಟ್ ಆಗೋಯ್ತು, ಗ್ರೀನ್ ಸಿಟಿ ಬೆಂಗಳೂರು ಇಲ್ಲಿಗೆ ಬರಬೇಕು ಅಂತೇಳಿ ಎಲ್ಲ ತವಕ ಪಡ್ತಿದ್ರು. ಈಗ ಸದ್ಯ ರಿಟೈರ್ ಆದ್ರೆ ಸಾಕು, ಬೆಂಗಳೂರಿಂದ ಯಾವಾಗ ಹೊರಗಡೆ ಓಡೋಗ್ಬಿಡೋಣ ಅನ್ನೋ ಪರಿಸ್ಥಿತಿಗೆ ಬೆಂಗಳೂರನ್ನು ನಾವು ತಂದಿಟ್ಟಿದ್ದೇವೆ. ಮಳೆ ಬಂದ್ರೆ ಸಾಕು, ಈಗ ನೋಡಿದ್ರಿ ನೀವು, ಎಲ್ಲ ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ಗಿ ಮನೆಗಳಲ್ಲಿ ಏನೆಲ್ಲ ಮನೆಗಳಿಗೆ ಬರಬಾರ್ದು ಕೆಟ್ಟಿದ್ದು ಅದೆಲ್ಲ ಮನೆಗಳು ತುಂಬುತ್ತಾ ಇದೆ.
ಇನ್ನು ಮುಂದೆ ಸರ್ಕಾರ ಬರ್ತಕ್ಕಂಥ ಸರ್ಕಾರಗಳು ರಸ್ತೆಗಳಲ್ಲಿ ಮಳೆಕಾಲ ಬಂದಾಗ ನೀರು ತುಂಬಿಕೊಂಡ್ರೆ ಇನ್ನು ಮೇಲೆ ವಾಟರ್ ಬೋಟ್ಗಳನ್ನೇ ಬಿಡಬೇಕಾಗತ್ತೆ. ಇಂಥ ಪರಿಸ್ಥಿತಿಗೆ Bengaluru ನ್ನು ನಾವು ತಂದು ನಿಲ್ಲಿಸ್ತಾ ಇದ್ದೇವೆ. ಇದು ಸರಿಯಾದ ಕ್ರಮ ಅಲ್ಲ. ಏನು ಮಾನ್ಯ ಕೆಂಪೇಗೌಡರು ಕನಸು ಕಂಡಿದ್ರು, ಯಾವ ರೀತಿ ಈ Bengaluru ಇರಬೇಕು ಅಂತ ಕಂಡಿದ್ರು, ಅದನ್ನು ನಾವು ಕೆಡಿಸಿದ್ದೇವೆ. ಇನ್ನು ಮುಂದಾದರೂ ಈ Bengaluru ನ್ನು ತುಂಡು ಮಾಡದೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ Bengaluru ನ್ನು ಭದ್ರಗೊಳಿಸ್ತಕ್ಕಂಥ, ಈ ಪರಿಸರವನ್ನು ಕೆಡಿಸದೇ ಇರತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮಾಡಬೇಕು. ಈ ಮೂಲಕ ಕೆಂಪೇಗೌಡರಿಗೆ ಒಂದು ಉತ್ತಮವಾದ ಒಂದು ಇದನ್ನು ನಾವು ಕೊಡಬಹುದು ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲ.